ಎಲ್ಲಿದ್ದಾರೆ? ಖರ್ಚೆಲ್ಲ ಎಲ್ಲಿದೆ?
ಬೇರೆ ಕಿಶಿಯಿಂದ ಪಟ್ಟಣ.
ನೀವೆಲ್ಲ ಯಾರು? ಮನೆಯವರು?
33 ಬಾರಿ
ಹಾಂ, ಈಗ ಇದರಲ್ಲಿ ಒತ್ತುವರಿ ಯಾವುದೆಲ್ಲ ಇದೆ?
ಒತ್ತುವರಿ ಅಂದರೆ ಇಲ್ಲಿ ಎರಡು ಮನೆ.
ಯಾವುದು?
ಸಣ್ಣ ಸಣ್ಣ ಪ್ಲಾಟಿಂಗ್ ಮಾಡಿದ್ದಾರೆ. ಇದೊಂದು ಪಿಂಟು ಪಿಂಟು ಒಂದು ಸಣ್ಣ ಮನೆ.
ಇದಂದ್ರೆ ಯಾವುದು?
ಹೋಟೆಲ್. ಹೋಟೆಲ್.
ಟೈಲ್ ಹೌಸ್ ಅದು?
ಹೌದು, ಹೋಟೆಲ್ ಮತ್ತು ಮನೆ.
ಈ ಶೀಟ್ ಹಾಕಿದ್ದು?
ಹೌದು.
ಹಾಂ, ಇದು ಶೀಟ್ ಹಾಕಿದ್ದು.
ಅದರಲ್ಲಿ 2.5 ಸೆನ್ಸ್ ಆಗಿದೆ ಅವರಿಗೆ ಜಾಗ.
ಗ್ರಾಂಟ್ ಆಗಿದೆ.
ಗ್ರಾಂಟ್ ಆಗಿದೆ.
ಅದೇ ಜಾಗ.
90.
ನೀವು ಸ್ವಂತ ಜಾಗವನ್ನು ಹೇಗೆ ಯಾರು ಯಾರು? ಅದು ಬೇರೆನಾ?
ಹೌದು, ಅದಕ್ಕೆ ಇದು ಡಾಕ್ಯುಮೆಂಟ್ ಇಲ್ಲ.
ಅದು ಇದು ಇದೇ ಜಾಗ?
ಹೌದು, ಇದೇ.
ಇದಕ್ಕೆ ಸೇರಿದ ಜಾಗ ಆ ಟೈಲ್ಡ್ ಹೌಸ್?
ಹೌದು ಹೌದು.
ಅದರಿಂದ ಆ ಕಡೆ ಇನ್ನೊಂದು ಮನೆ?
ಆ ಕಡೆ ಒಂದು 2.5 ಸೆನ್ಸ್ ಇದೆ, ಗಿಲ್ಬರ್ಟ್ ಅಂತ ಹೇಳಿ.
ಅದು ಇದಕ್ಕೆ ಸೇರಿದ?
ಇದರೊಳಗೆ ಬರುದು. ಅದು ಕೂಡ ಹೆಚ್ಚುವರಿ ಉಂಟು ಜಾಗ ಅಲ್ಲಿ.
ಹೆಚ್ಚುವರಿ ಉಂಟು.
ಉಂಟು, ಹೆಚ್ಚುವರಿ.
ಅವರಿಗೆ ಗ್ರಾಂಟ್ ಆಗಿದೆಯಾ?
ಹೌದು ಹೌದು.
2.5 ಸೆನ್ಸ್ ಗ್ರಾಂಟ್ ಆಗಿದೆ, ಹೆಚ್ಚುವರಿ ಇದೆ. ಓಕೆ, ಇದು ಅಲ್ಲಿ 2.5 ಸೆನ್ಸ್ ಮಾತ್ರ ಆಗಿದ್ದು?
2.5 ಸೆನ್ಸ್.
2.5, 2 5 ಆಗಿದೆ.
5 ಸೆನ್ಸ್ ಟೋಟಲ್. ಅಣ್ಣ ತಮ್ಮಂದಿರು ಇಬ್ಬರು ಅಂತ.
ಒಂದೇ ಮನೆಯಲ್ಲಿದ್ದಾರೆ?
ಅಲ್ಲ, ಎರಡು ಮನೆ, ಹಿಂದೆ ಒಂದು ಮನೆ.
ಹಿಂದೆ ಒಂದು ಮನೆ, ಇದೊಂದು ಹೋಟ್ಲು.
ಇದು 2.5, ಇದು 2.5.
ಹೌದು.
5 ಸೆನ್ಸ್ ಆಗಿದೆ. ಅವರು ಇರುವುದು ಜಾಸ್ತಿ ಜಾಗದಲ್ಲಿ ಇದ್ದಾರೆ.
ಇದ್ದಾರೆ.
ಆ ಕಡೆ ಇನ್ನೊಂದು ಗಿಲ್ಬರ್ಟ್ ಅವರಿಗೆ ಇದೆ, ಅದು 2.5 ಸೆನ್ಸ್ ಆಗಿದೆ, ಗ್ರಾಂಟ್ ಆಗಿದೆ.
ಗ್ರಾಂಟ್ ಆಗಿದೆ.
ಗ್ರಾಂಟ್ ಆಗಿದೆ.
ಹೌದು ಹೌದು. ಅಲ್ಲಿ ಕೂಡ ಹೆಚ್ಚುವರಿ ಉಂಟು.
ಅದು ಬಿಟ್ಟು ಹೆಚ್ಚುವರಿ ಉಂಟು ಅದರಲ್ಲಿ.
ಹೌದು.
ಸ್ಯಾಂಕ್ಷನ್ ಆಗಿದೆ ಅಂದರೆ ಹೆಚ್ಚುವರಿ ಇದೆ. ಫುಲ್ಲು ಒತ್ತುವರಿ ಇದ್ದವರು ಯಾರಿದ್ದಾರೆ?
ಫುಲ್ ಅಂದ್ರೆ ಅಷ್ಟು.
ನಿಮ್ದು ಎಲ್ಲಿರೋದು?
ಯಾವುದು ಯಾವುದು, ಈ ಮನೆಯಾ?
ಇದಾ ಈ ಮನೆ? ಇದು ಆ ಕಡೆ ಎದುರದ್ದು ಪೂರ್ತಿ. ಇದು ಯಾರ್ದಮ್ಮ? ನಿಮ್ದ ಮನೆ?
ಅಲ್ಲ ಅಲ್ಲ, ಅವರು.
ಎಷ್ಟು ವರ್ಷದಿಂದ ಇದ್ದೀರಿ?
ಒಂದು 70-80 ವರ್ಷ. ಅತ್ತೆದು ಅಪ್ಪ ಒಂದು.
ಹಾಂ.
ಅತ್ತೆದೇ 80 ವರ್ಷ.
ಆ ಮನೆ ಅದು ರೋಡಿಂದ ಆ ಕಡೆ ಇದೆಯಾ?
ಅದು ಬೇರೆ, ಅದು ಬೇರೆ.
ಇದೆಲ್ಲ ಏನು ಬರುವುದಿಲ್ಲ?
ಅದು ಬರುದಿಲ್ಲ, ಅದು.
ಇದು ಬರುವುದಿಲ್ಲ. ಈ ಕಡೆ ಮೇಲೆ ಅಲ್ಲಿ ಬೇರೆ ಒತ್ತುವರಿ ಇದೆಯಾ?
ಹೋಗ್ತದೆ ಒಂದು ಸ್ವಲ್ಪ ಜಾಗ. ಒತ್ತುವರಿ ಇಲ್ಲ, ಖಾಲಿ ಉಂಟು, ಪ್ಲೇನ್ ಜಾಗ.
ಈಗ ಸ್ವಚ್ಛ ನೋಡಿ, ನೀವು ಅಳತೆ ಮಾಡಿಲ್ವ ಅಂತ ಸರಿ.
ಅಲ್ಲ, ಮೇಲೆ ಹೋಗುವ ಸರ್, ಅಲ್ಲಿಂದ ಮೇಲೆ ಹೋಗುವ. ಇಲ್ಲಿಂದ ಹೋಗುವ ಮೇಲೆ, ಗೊತ್ತಾ, ಕ್ಲಿಯರ್ ಗೊತ್ತಾ.
ಈಗ ಸರ್ಕಾರದಿಂದ ಆದೇಶ ಬಂದಿದೆ, ಇದೆಲ್ಲ ಇದು ಮಾಡಬೇಕು, ಸರ್ಕಾರದ ಜಾಗ, ದೇವಸ್ಥಾನದ ಜಾಗಗಳು ಯಾವುದ್ಯಾವ್ದು ಇದೆ ಅದನ್ನು ವಾಪಸ್ ಪಡಿಬೇಕಂತ ಸುತ್ತೋಲೆ ಬಂದಿದೆ. ಇದು ಸುಬ್ರಹ್ಮಣ್ಯ ದೇವಸ್ಥಾನದ ಜಾಗ.
ನಮಗೆ ಡಿಕ್ಲರೇಷನ್ ಎಲ್ಲ ಗ್ರ್ಯಾಂಟ್ ಆಗಿತ್ತು.
ರಿಜೆಕ್ಟ್ ಆಗಿದೆ.
ರಿಜೆಕ್ಟ್ ಆಗಿದೆ.
ರಿಜೆಕ್ಟ್ ಆಗಿ ಗ್ರಾಂಟ್ ಆಗಲಿಲ್ಲ. ನಾವು ನೋಡಿ ಎಲ್ಲ ತೆಗೆದು ನೋಡಿದ್ದೇವೆ.
81ನೇ ಇಸವಿಯಲ್ಲಿ ಇವರು ಇವಾಗ ನಮಗೆ ಆಗಿತ್ತು.
ಲೀಗಲ್ ಒಪಿನಿಯನ್ ತಗೊಂಡು. ಇಲ್ಲ, ಗ್ರಾಂಟ್ ರಿಜೆಕ್ಟ್ ಆಗಿದೆ.
ಅದೇ ನಮಗೆ ಇದು ಕೇಸಲ್ಲಿ ಉಂಟು. ಮತ್ತೆ ನಾವೀಗ ಏನಾದ್ರು ನಮಗೆ ಎಲ್ಲಿ ಹೋಗುವಾಗಿಲ್ಲ ಸರ್. ನಾವೆಂತ ಮಾಡುದು? ಇವರಿಗೆ ಗೊತ್ತು ನಮ್ಮ ಪರಿಸ್ಥಿತಿ ಎಲ್ಲ. ಹೌದು, ದೇವಸ್ಥಾನ ಅಂತೇಳಿ ನಾವೆಂತ ಮಾಡುದು? ನಾವು ವಿಷವೇ ಕುಡಿಬೇಕಷ್ಟೇ ಮತ್ತೆ.
ನೀವು ವ್ಯವಸ್ಥೆ ಮಾಡ್ಕೊಳ್ಬೇಕು. ಎಲ್ಲಾದರೂ ಜಾಗ ನಾವು ಈಗ ಪಂಚಾಯತ್ ಲೆವೆಲಲ್ಲಿ ಕೊಡ್ತೇವೆ, ನೀವು ಅಲ್ಲಿ ಅಪ್ಲೈ ಮಾಡಿಕೊಂಡು ಮನೆ ಕಟ್ಟುವಂಥ ವ್ಯವಸ್ಥೆಗಳನ್ನು ಮಾಡ್ಕೊಳ್ಬೇಕು. ಬನ್ನೂರಲ್ಲಿದೆ.
ತುಂಬ ದೂರ ಹೋಗಿ ಬದುಕಲಿಕ್ಕೆ ನಮಗೆ ಇಲ್ಲಿ
ಅಲ್ಲಮ್ಮ ನೋಡಿ, ಇಲ್ಲಿ ಕೇಳಿ, ನೀವು ಬದುಕಲಿಕ್ಕೆ ಆಗೋದಿಲ್ಲ ಹಾಗೆ ಅಂತ ಹೇಳಿದ್ರೆ ಸರ್ಕಾರದ ಸುತ್ತೋಲೆಗಳು, ನಾವು ನಿಮ್ಮನ್ನು ತೆಗಿಬೇಕಂತೇನಿಲ್ಲ. ಇನ್ನು ಇದ್ದು ನಿಮಗೇನು ಅತಂತ್ರನೇ ಇಲ್ಲಿ ಇದ್ದರೆ, ಇಲ್ಲಿ ಇದ್ದರೂ ಯಾವಾಗಲೂ ಅತಂತ್ರನೇ. ಯಾರು ಬಂದು ಯಾವಾಗ ಹೇಳಿ ಎದ್ದೇಳಿ ಅಂತ ಹೇಳ್ತಾರೆ ಅಂತ ಹೇಳಿ ಇಲ್ಲ. ಅದಕ್ಕಾಗಿ ನೀವು ನಗರಸಭೆಯಲ್ಲಿ ನಮ್ಮ ಬನ್ನೂರು ಪಂಚಾಯತಲ್ಲಿ ಜಾಗ ಕೊಡ್ತೀವಿ ನಿವೇಶನಕ್ಕೆ. ನೀವೊಂದು ಅಪ್ಲೈ ಮಾಡಿ ಇಟ್ಕೊಳ್ಳಿ. ಯಾಕಂದರೆ ಇದು ಎನಿ ಮೂಮೆಂಟಿಗೆ ನಾವಿಲ್ಲದ್ರೆ ಅಧಿಕಾರಿಗಳು ಒಂದು ದಿವಸ ಅಧಿಕಾರ ತಪ್ಪು ಇದು ಮಾಡುವಾಗ ಬಂದು ಇಲ್ಲಿ ತೆಗಿತಾರೆ, ತೆಗಿಲೇಬೇಕಾಗ್ತದೆ ಬೈ ಫೋರ್ಸ್. ನಾವು ನಿಮ್ಮ ಮೇಲೆ ಪರ್ಸನಲ್ ಏನಿಲ್ಲ, ಬಟ್ ಇದಕ್ಕೆ ಏನಾದರೂ ಸರ್ಕಾರದಿಂದ ಕೊಡ್ತಾರೆ, ಸರ್ಕಾರದಿಂದಲೂ ಏನು 1 ರೂಪಾಯಿ ಕೊಡೋದಿಲ್ಲ. ಏನೀಶ್ವರ ಭಟ್ರೆ? 1 ರೂಪಾಯಿ ಇದಕ್ಕೆ ಕೊಡೋದಿಲ್ಲ. ಈಗ ಇದ್ದವನ್ನೆಲ್ಲ ತೆರವುಗೊಳಿಸಬೇಕು, ನಮಗೆ 2 ತಿಂಗಳೊಳಗೆ ತೆರವುಗೊಳಿಸಬೇಕಂತ ಆದೇಶ ಇದೆ. ನಾವು ತೆರವುಗೊಳಿಸಿ ಕೊಡಲೇಬೇಕು. ಅದರಿಂದ ನಾವು ನಿಮ್ಮ ಹತ್ರ ಹೇಳೋದು, ವೈಯಕ್ತಿಕ ನೆಲೆಯಲ್ಲಿ ನಾನು ನಿಮ್ಮ ಪಾಪ ಪುಣ್ಯ ನೋಡಿ ನನ್ನ ವೈಯಕ್ತಿಕ ನೆಲೆಯಲ್ಲಿ ಏನಾದರೂ ಸಹಾಯ ಮಾಡಲಿಕ್ಕೆ ನೋಡ್ತೀನಿ. ಜಾಗ ಎಲ್ಲಾದರೂ ನೋಡಿ ದಯಮಾಡಿ ನೀವು ಶಿಫ್ಟ್ ಮಾಡಬೇಕಾಗ್ತದೆ. ನಾವು ಇದನ್ನೆಲ್ಲ ತೆರವುಗೊಳಿಸಿ ಈಗ ದೇವಸ್ಥಾನದ ಅಧೀನಕ್ಕೆ ಕೊಡಬೇಕಾಗ್ತದೆ. ಈಗ ಅವರು ಹಾಗೆ ಅಲ್ಲಿ ಜಾಸ್ತಿ ಜಾಸ್ತಿ ಕಟ್ಟಿದ್ದಾರೆ, ಎದುರುಗಡೆದೆಲ್ಲ ತೆಗಿತೇವೆ. ಹಾಗೆ ಎಷ್ಟು ಜಾಗ 1.5 ಎಕರೆ, 1 ಎಕರೆ 58 ಸೆನ್ಸ್ ಇದೆ ಜಾಗ, ಅದನ್ನೆಲ್ಲ ವಾಪಸ್ ಮಾಡಿ ಅರ್ಧ ರೋಡಿಗೆ ಹೋಗ್ತದೆ ಎದುರುಗಡೆದೆಲ್ಲ. ಈಗ ನಿಮ್ಮ ಈ ಕಡೆದೆಲ್ಲ ರೋಡಿಗೆ ಹೋಗ್ತದೆ. ಅದರಿಂದ ಇದನ್ನು ತೆರವುಗೊಳಿಸಬೇಕಾಗ್ತದೆ. ನೀವು ದಯಮಾಡಿ.
ಈಗ ರಿಜೆಕ್ಟ್ ಅದು ನಮ್ಮದೊಂದು ಮಾತು.
ಎಲ್ಲರದ್ದು ರಿಜೆಕ್ಟ್ ಆಗಿದೆ. ಯಾರ್ದು ಅವರು ಏನು 94C ಮಾಡ್ಕೊಂಡಿದ್ದಾರೆ, ಅದು ಕೂಡ ಸರಿ ಇಲ್ಲ, ಅದು ಕೂಡ ಇಲ್ಲೀಗಲ್. ಅದಕ್ಕೆ ಈಗ ಕೋರ್ಟಿಗೆ ಹಾಕಿದ್ರೆ ಅದು 94C ಅವ್ರದ್ದು ಕ್ಯಾನ್ಸಲ್ ಆಗ್ತದೆ. ಅವರು ಸ್ವರ್ಗ ಜಾಗವನ್ನು 94C ಮಾಡಿಕೊಟ್ಟದ್ದು ತಪ್ಪು, ಅದು ಕೂಡ ಇಲ್ಲಿಗಲೇ ಮಾಡಿಕೊಂಡಿರುವಂಥದ್ದು. ಅದನ್ನು ನಾವು ಏನಂತ ಇದು ಮಾಡ್ತೀವಿ, ಬಟ್ ಅದರಲ್ಲಿ ಜಾಗ ಹೆಚ್ಚುವರಿ ಇರುವುದನ್ನು ನಾವು ವಾಪಸ್ ಪಡ್ಕೊಳ್ತೀವಿ. ಸರ್ಕಾರ ಪಡ್ಕೊಳ್ತದೆ, ನಾನಲ್ಲ, ಸರ್ಕಾರ ಪಡ್ಕೊಳ್ಳಿದೆ. ಸರ್ಕ್ಯುಲರ್ ಎಲ್ಲ ಬಂದಿದೆ, ಆದೇಶಗಳು ಬಂದಿದೆ. ಅದರಿಂದ ನೀವು ದಯಮಾಡಿ ನೀವು ಎಲ್ಲಾದರೂ ನಮ್ಮಿಂದ ಏನಾದರೂ ಸಹಾಯಗಳಾದರೆ ಮಾಡ್ತೇವೆ, ಜಾಗ ಕೊಡುವಂಥ ಕೆಲಸವನ್ನು ಮಾಡ್ತೇವೆ. ನೀವೆಲ್ಲಾದರೂ ಜಾಗ ನೋಡ್ಕೊಳ್ಬೇಕಾಗ್ತದೆ. ಅದಕ್ಕೆ ಎಷ್ಟೆಷ್ಟು ಇದೆ ಅಲ್ಲಿ ಎಲ್ಲಿವರೆಗೆ ಇದೆ ಒಮ್ಮೆ ನೋಡೋಣ.
ಆಗಿದ್ದೆ ಬ್ಯಾಂಕಲ್ಲಿ, ಈಗ ರಿಟೈರ್ಡ್ ಆಗಿ.
ಯಾವ ಬ್ಯಾಂಕಲ್ಲಿ?
Union bank.
ಮಕ್ಕಳೆಲ್ಲ?
ಮಕ್ಕಳೆಲ್ಲ ಇದ್ದಾರೆ, ಒಬ್ಬಳು ಮಗಳಿದ್ದಾಳೆ.
ಮಕ್ಕಳು ಎಲ್ಲಿದ್ದಾರೆ? ಮಕ್ಕಳೇನು ಮಾಡ್ತಾರೆ?
ಮಕ್ಕಳಿದ್ದಾರೆ.
ಏನು ಮಾಡ್ತಾರೆ?
ಕೂಲಿ ಕೆಲಸ ಮಾಡಿ.
ಅಲ್ಲ, ಮಗಳು ಏನು ಮಾಡ್ತಾರೆ? ಎಷ್ಟು ಮಕ್ಕಳು?
ಮೂರು ಮಕ್ಕಳು, ಎರಡು ಗಂಡು ಒಂದು ಹೆಣ್ಣು.
ಏನು ಮಾಡ್ತಾರೆ?
ಒಬ್ಬನು ವೆಲ್ಡಿಂಗ್, ಮತ್ತೊಬ್ಬ ಇದು ರಿಲಯನ್ಸ್ ಅಲ್ಲಿ ದರ್ಬೆಯಲ್ಲಿ. ಮಗಳು MBA ಆಗಿ ಮನೇಲಿದ್ದಾಳೆ.
ಓಕೆ.
ಮಕ್ಕಳೆಲ್ಲ ಓಡ ಇದು ಮಾಡ್ತಾರಲ್ಲ, ನೀವು ಮನೆಯದ್ದು ಪ್ಲ್ಯಾನ್ ಮಾಡ್ಕೊಳ್ಳಿ.
ಹಣೆ ಬರಬೇಕಲ್ಲ ಅವರ.
ಎಲ್ಲಿಗೆ ದಾರಿ?
ಒಂದು thanks, ನೀವು ಮರದ ಗೆಲ್ಲನ್ನು ಆ ದಿನ ಫೋನ್ ಮಾಡಿ ಕಟ್ ಮಾಡಿದ್ದಾರೆ ಆಯ್ತಾ ಸರ್, thanks. ಇದು ಒಂದು ನನಗೆ ದಾರಿ ಸರ್.
ಹೇ, ಇಲ್ಲಿಂದ ಹೇಗೆ ದಾರಿ ಕೊಡೋದು?
ಅಲ್ಲಿ ಸರ್, ಮನೆಯಿಂದ ಎದುರಿಂದ, ನನ್ನ ಮನೆಯಿಂದ ಹೋಗಲಿ ದೇವರು ಬರಲಿಕ್ಕೆ ಬರುವ ದಾರಿ ಮತ್ತು ನನ್ನ ಜಾಗದ ಹೋಗುವ ಕಾಸಕ್ಕೆ ಇದರಲ್ಲಿ ಎಂತ ರೆಕಾರ್ಡಲ್ಲಿ ಉಂಟು ಸರ್ ನಕ್ಷೆಯಲ್ಲಿ.
ಅಲ್ಲಿ ಮಧ್ಯದಲ್ಲಿ ಹೇಗೆ ಜಾಗ ಕೊಡೋದು?
ಆದರೆ ನನಗೆ ಹೋಗಲಿಕ್ಕೆ ಬರಲಿಕ್ಕೆ.
ಹಾಂ ಹಾಂ.
ಆದರೆ ನಮ್ಮ ರೆಕಾರ್ಡ್ ಹಾಗೆ. ಯಾವ ಸೈಡು, ಯಾವ ಸೈಡು?
ಈ ಸೈಡಲ್ಲಿ ಇಲ್ಲ.
ಈ ಬದಿದು ಇದರಿಂದ. ಅರೆ ಇಲ್ಲಲ್ಲ ನನ್ನ ಇದರಲ್ಲಿ. ಅರೆ ನಾನು ಬಂದ ನಂತರ ಸರ್ ಅದರಲ್ಲಿ ಹೈಕೋರ್ಟ್ ಪ್ರಕಾರ.
ಈಗ ಏನಾಯಿತು, ಮೊದಲು ಏನಾಯಿತು ಅಂತಂದರೆ ಪಾಲು ಬಿದ್ದಿತ್ತು ಅರ್ಧ, ಅಂದರೆ ಹಾಗೇನೆ ಬಿದ್ದಿತ್ತು, ದೇವಸ್ಥಾನ ಜಾಗ ಅಲ್ಲ, ಯಾರು ಕೇಳೋರಿಲ್ಲ, ಹಾಗೆ ಹಾಗೇನೆ ಬಿದ್ದಿತ್ತು. ಈಗ ಏನಾಗಿದೆ, ಸರ್ಕಾರ ಒಂದೊಂದೇ ಆದೇಶಗಳು ಬಂದಿದೆ, ಅಲ್ಲಿ ಅಂತ ತಗೊಳ್ಬೇಕು, ನಮಗೇನು ತೆಗಿಬೇಕಂತಲ್ಲ, ಆದರೂ ದೇವಸ್ಥಾನದ ಜಾಗಗಳು ಆಗಬೇಕು, ನಿಮಗೆ ಅನ್ಯಾಯ ಆಗದಾಗೆ ಮಾಡುವ.
ಮನೆಗೆ ಹೋಗಿ ದೇವರು ಮಹಾಲಿಂಗೇಶ್ವರ ದೇವರು 79 ವರ್ಷದಿಂದ ಇದೇ ದಾರಿಯಲ್ಲಿ ಬರ್ತಾರೆ ಸರ್.
ನೀವು ಇದು ಮಾಲಿಂಗೇಶ್ವರನಿಗೆ ಕೊಡುದು.
ಹೌದು ಸರ್, ಆದ್ರೆ ಅವನು ಬರ್ಲಿಕ್ಕೆ ಒಂದು ದಾರಿ, ನಮ್ಮ ಮನೆಗೆ ಹೋಗ್ಲಿಕ್ಕೆ ದಾರಿ ಬೇಕಲ್ಲ, ಅದಕ್ಕೆ.
ನೋಡುವ ನೋಡುವ, ನೀವು 20 ಬಿಟ್ಟು 10 ಬಿಟ್ಟು ಅಂತ ಹೇಳಿದ್ರೆ ಆಗುದಿಲ್ಲ.
ಇಲ್ಲ, ನಾ ಬರಲಿಲ್ಲ 20 ಫೀಟ್.
ನೋಡುವ, ನಿಮಗೆ ತೊಂದರೆ ಆಗದಾಗೆ ಮಾಡುವ. ಯಾಕಂತ ಹೇಳಿದ್ರೆ ಮಧ್ಯ ಮಧ್ಯದಲ್ಲಿ ರಸ್ತೆ ಕೊಡಲಿಕ್ಕೆ ಕಷ್ಟ, ನಿಮಗೆ ತೊಂದರೆ ಆಗದಾಗೆ ಮಾಡ್ತೇವೆ ಮಾನವೀಯತೆ.
ಬರ್ಲಿಕ್ಕೆ ಹೌದು.
ನೀವು ಏನಾದರೂ ವ್ಯವಸ್ಥೆಗಳು ಮಾಡ್ಕೋಬೇಕು. ನೀವು ತೆಗಿತೀವಿ ನಾವು ಬೇಗ, ನಾವು ಜಾಸ್ತಿ ಸಮಯ ಕೊಡಲಿಕ್ಕೆ ಆಗುದಿಲ್ಲ. ಮತ್ತು ಅಶೋಕ್ ರೈ ಅವರು ಉಪದ್ರ ಮಾಡೋದು, ಅಶೋಕ್ ರೈ ಅವರು ಉಪದ್ರ ಮಾಡೋದಲ್ಲ, ಇದು ಸರ್ಕಾರದ ಕಾನೂನು, ನಾನೇನು ಮಾಡೋದಲ್ಲ.
ನಮಗೆ ಈಗಿನ ತೆಗೆದಂದ್ರೆ ನಮಗೆ ಸಹ ಕಷ್ಟವೇ ಅಲ್ಲ ಈಗ ಮಳೆ.
ಅಲ್ಲ, ಅದು ಈಗ ಮಳೆ ಹಾಗೆ ಕೊಡ್ತೀವಿ ಟೈಮು. ಈಗ ಈಗ ನಾಳೆ ನಾಡಿದ್ದಂತ ಹೇಳಿದಲ್ಲ, ನಿಮಗೂ ಟೈಮ್ ಕೊಡ್ತೇವೆ. ಆದಷ್ಟು ಒಂದು ಪ್ಲ್ಯಾನ್ ಮಾಡ್ಕೊಳ್ಬೇಕು, ನಿಮ್ಮ ಮಕ್ಕಳ ಹತ್ರ ಎಲ್ಲ ಡಿಸ್ಕಷನ್ ಮಾಡಿ ನೀವು ಪ್ಲ್ಯಾನ್ ಮಾಡ್ಕೊಳ್ಬೇಕಾಗ್ತದೆ.
ಮಕ್ಕಳ ಊಟ ತಿನ್ನೋ ಹಾಗಿಲ್ಲ ನಾವು, ಹಾಗೆ ಅಂತ ಸ್ಥಿತಿಯಲ್ಲಿ ಇದ್ದೇವೆ.
ಇದು ಮಾಡ್ಕೊಳ್ಬೇಕಮ್ಮ. ಸರ್ಕಾರ ಈ ಜಾಗದಲ್ಲಿ ಏನು ಮಾಡೋಕ್ಕಾಗಲ್ಲ, ಇದು ಡೆಮಾಲಿಷ್ ಮಾಡಲೇಬೇಕು. ಸಿ, ಕೆಲವನ್ನು ನಾವು ಕಾನೂನಲ್ಲಿ ಯಾವ ರೀತಿ ಇದೆ, ಕಾನೂನಲ್ಲಿ ಆ ರೀತಿ ಮಾಡಬೇಕಾಗ್ತದೆ. ನೀವು ನಿಮ್ಮ ಸಂಗತಿಗಳು ಹೌದು, ಆದರೂ ನೀವು ಇಷ್ಟು ವರ್ಷ ಇದ್ದೀರಲ್ಲ, ಇನ್ನೂ ನೀವು ಅದರಲ್ಲೇ ಇರ್ತೀವಿ ಅಂತ ಹೇಳಿದ್ರೆ ಆಗೋದಿಲ್ಲ. ಅದಕ್ಕೆ ನಾವಲ್ಲ, ಇಲ್ಲ ಅಧಿಕಾರಿಗಳು ಬಂದು ನಾಳೆ ನಾಡಿದ್ರಲ್ಲಿ ಡೆಮಾಲಿಷಿಗೆ ಹಾಕ್ತಾರೆ, ಏನು ಮಾಡ್ತೀರಿ ನೀವು? ಏನು ಮಾಡೋಕ್ಕಾಗಲ್ಲ. ಅದರಿಂದ ಆದಷ್ಟು ಬೇಗ ನೀವು ನಮಗೆ ಹೇಳಬೇಕು ಹೇಗೆ ಎತ್ತ ಅಂತ. ಇಲ್ಲಂತಾದರೆ ಮತ್ತೆ ತೆರವುಗೊಳಿಸುವಂಥ ಕೆಲಸ ಆಗ್ತದೆ. ಈಗ ನಮಗೆ ಈಗಲೇ ಆದೇಶ ಬಂದಿದೆ, ತೆರವುಗೊಳಿಸಬೇಕು, ಇದನ್ನು ದೇವಸ್ಥಾನದ ಪರಿಮಿತಿಗೆ ತಗೊಳ್ಬೇಕು ಅಂತ. ಯಾವುದ್ಯಾವ್ದು ಇದೆ ಅದನ್ನು ತಗೊಳ್ತೀವಿ. ಇಲ್ಲಿ ಇವರನ್ನು ಸರ್ವೆ ಮಾಡ್ತೀವಿ, ಅದರಲ್ಲೂ ಎಕ್ಸ್ಟ್ರಾ ಆದರೆ ಅದನ್ನು ತೆಗಿತೀವಿ, ಅವ್ರದ್ದು ಈಗ ಜಾಸ್ತಿ ಎಲ್ಲ ಇದ್ದರೆ ಅದನ್ನು ತೆಗಿತೀವಿ. PWD ಇಲ್ಲಿ ನೀವು ರಸ್ತೆ ಎದುರುಗಡೆದು ನೀವು ಕೆಲಸ ಸ್ಟಾರ್ಟ್ ಮಾಡ್ಬೋದು, ಮಾರ್ಕ್ ಮಾಡಿ ನೀವು ಕೆಲಸ ಶುರು ಮಾಡಿ. ಇನ್ನು ಕಾಯಲಿಕ್ಕೆ ಯಾರಿಲ್ಲ. ಅವ್ರದ್ದು ಶೀಟು ಗೀಟು ಅದು ಇದು ಅಂತ ಹೇಳಿದ್ರೆ ಏನು ನಾವು ಹೇಳ್ತೇವೆ, ನೀವು ಎಲ್ಲ ಇದರ ಜಾಗದಲ್ಲಿದೆ, ಅದು 2.5 ಎಕರೆ ಮಾತ್ರ ಸೆನ್ಸ್ ಮಾತ್ರ ಇರೋದು. ರಸ್ತೆಗೆ ಎಷ್ಟೆಷ್ಟು ಜಾಗ ಬೇಕೋ ತಗೊಳ್ಳಿ, ವೈಡನಿಂಗ್ ಮಾಡಿಕೊಂಡು ಒಂದೊಂದು ಮೀಟ್ರು ಮಧ್ಯದಲ್ಲಿ ಡಿವೈಡರ್ ಬೇಕು, ಇನ್ನು 25 ವರ್ಷದ ಪ್ಲ್ಯಾನ್ ಬೇಕು, ಆ ಥರ ಮಾಡಿಕೊಂಡು. ಹೌದು, ಮಧ್ಯೆ 3 ಫೀಟಿದು ಗ್ಯಾಪ್ ಇದು ಬೇಕು, ಡಿವೈಡರ್ ಮಾಡಿಕೊಂಡು ಪ್ಲ್ಯಾನ್ ಮಾಡಿಕೊಳ್ಳಿ. ಇದಕ್ಕೇನು ಯಾರ ಹತ್ರನೂ ಅಕ್ವಿಸಿಷನು ಅವರು ಇವರು ಅಂತ ಕಾಯಬೇಕಂತಿಲ್ಲ, ತಲೆಯಿಂದ ತಲೆಗೆ ನೀವು ಮಾಡ್ಕೊಂಡು ಹೋಗಿ. ಬೊಳುವಾರಿನಲ್ಲಿ ಸುಮಾರು 1.58 ಅಂದರೆ 1.5 ಎಕರೆಷ್ಟು ಜಾಗ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಸೇರಿದಂಥ ಜಾಗ. ಇಷ್ಟುವರೆಗೆ ಬೇರೆ ಬೇರೆಯವರು ಇದರಲ್ಲಿ ಸ್ವಲ್ಪ ಒತ್ತುವರಿಗಳೆಲ್ಲ ಆಗಿದೆ. ದೇವಸ್ಥಾನದ ಜಾಗದಲ್ಲಿ ಸುಮಾರು 7.5 ಸೆನ್ಸ್ ಜಾಗವನ್ನು ಗ್ರ್ಯಾಂಟ್ ಕೂಡ ಮಾಡಿದ್ದು ಇಲ್ಲಿ ಕಂಡುಬರ್ತದೆ. 7.5 ಸೆನ್ಸಿನವರು ಕೆಲವು 5-6 ಸೆನ್ಸಿಗೆ ಕಂಪೌಂಡ್ ವಾಲನ್ನು ನಿರ್ಮಾಣ ಮಾಡಿ ಅವರು ಕೂಡ ಮನೆಯನ್ನು ಕಟ್ಟಿಕೊಂಡಿದ್ದಾರೆ. ಅವ್ರದ್ದು ತಪ್ಪಂತ ಹೇಳಲಿಕ್ಕೆ ಆಗುವುದಿಲ್ಲ, ಯಾಕಂದರೆ ಭಾರಿ ವರ್ಷದಿಂದ ಅವರು ಇಲ್ಲಿ ಇದ್ದವರು, ಜಾಗ ಖಾಲಿ ಇತ್ತು, ಅವರು ಕಟ್ಟಿಕೊಳ್ಳುವಂಥ ಕೆಲಸವನ್ನು ಮಾಡಿದ್ದಾರೆ. ಈ ಭಾಗದಲ್ಲಿ ಒಂದು ಮನೆ ಕೂಡ ಸುಮಾರು 10 ಸೆನ್ಸಿನಲ್ಲಿ ಒಂದು ಮನೆ ಕೂಡ ನಿರ್ಮಾಣ ಆಗಿದೆ. ಮೇಲುಗಡೆ ಒಂದಷ್ಟು ಜಾಗ ಇದೆ, ಅಲ್ಲಿ ಕೂಡ ನಾವು ಸರ್ವೆ ಮಾಡಿ ಅದನ್ನು ಒತ್ತುವರಿ ಏನಿದೆ ಅದನ್ನು ತೆಗೆಯುವಂಥ ಕೆಲಸವನ್ನು ಮುಂದಿನ ದಿವಸಗಳಲ್ಲಿ ಮಾಡ್ತೇವೆ. ಈಗ ಒಂದು ಮನೆ ಏನಿದೆ ಒಂದು 10 ಸೆನ್ಸಿನಲ್ಲಿ ಅವರಿಗೆ, ಆ ಮನೆಯವರಿಗೆ ವಿಚಾರವನ್ನು ಸರ್ಕಾರದ ಆದೇಶಗಳೇನಿದೆ ಅದರ ಬಗ್ಗೆ ವಿವರವನ್ನು ತಿಳಿಸಿದ್ದೇವೆ. ಕರ್ನಾಟಕ ಸರ್ಕಾರ ಯಾವುದು ಧಾರ್ಮಿಕ ದತ್ತಿಯಲ್ಲಿ ಇರುವಂಥ ದೇವಸ್ಥಾನಗಳ ಜಾಗಗಳಿದೆ ಅದನ್ನು ಒತ್ತುವರಿ ಇದ್ದರೆ ಅದನ್ನು ತೆರವುಗೊಳಿಸಬೇಕು ಅನ್ನುವ ವಿಚಾರ ಬಜೆಟಿನಲ್ಲಿ ಅನೌನ್ಸ್ ಮಾಡಿದೆ. ನಮಗೂ ಕೂಡ ಸುತ್ತೋಲೆಗಳು ಬಂದಿದೆ. ಆದ್ದರಿಂದ ಧಾರ್ಮಿಕ ದತ್ತಿ ಇಲಾಖೆಯಲ್ಲಿರುವಂಥ ಹಿಂದೂ ದೇವಸ್ಥಾನಗಳ ಜಾಗಗಳು ಏನಿದೆ ಅದನ್ನೆಲ್ಲ ಏನೇನು ಒತ್ತುವರಿ ಇದೆ ಅದನ್ನು ವಾಪಸ್ ಪಡೆಯುವಂಥ ಕೆಲಸವನ್ನು ಮಾಡ್ತೀವಿ. ನಿರ್ದಾಕ್ಷಿಣ್ಯ ಕ್ರಮವನ್ನು ತೆಗೊಳ್ತೀವಿ. ಅವರು ಯಾರೆಲ್ಲ ಮನೆ ಕಟ್ಟಿ ಕೂಟಿದ್ದಾರೆ ಅವರಿಗೂ ಕೂಡ ಬೇರೆ ಕಡೆ ನಿವೇಶನವನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀವಿ ಗ್ರಾಮೀಣ ಮಟ್ಟದಲ್ಲಿ. ಮತ್ತು ಅವರಿಗೆ ನಮ್ಮಿಂದ ಏನಾದರೂ ಸಹಾಯ ಮಾಡಿದರೆ ಅವರಿಗೆ ತೊಂದರೆ ಆಗೋ ರೀತಿಯಲ್ಲಿ ನಮ್ಮಿಂದ ವೈಯಕ್ತಿಕ ನೆಲೆಯಲ್ಲಿ ಏನು ಸಹಾಯ ಮಾಡಲಿಕ್ಕೆ ಸಾಧ್ಯ ಇದೆ ಅದನ್ನು ಕೂಡ ಅವರಿಗೆ ಮಾಡಿಕೊಡುವಂಥ ಕೆಲಸವನ್ನು ಮಾಡ್ತೇವೆ. ಒಟ್ಟಿನಲ್ಲಿ ದೇವಸ್ಥಾನದ ಜಾಗ ಈಗ ಸುಬ್ರಹ್ಮಣ್ಯ ದೇವಸ್ಥಾನದ ಜಾಗ ಇದಾಗಿರ್ತದೆ. ಆ ದೇವಸ್ಥಾನದ ಅನುಮತಿಯನ್ನು ಪಡ್ಕೊಂಡು ಮುಂದಿನ ದಿವಸಗಳಲ್ಲಿ ಇದನ್ನು ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಹಸ್ತಾಂತರ ಮಾಡಲಿಕ್ಕೆ ಕೂಡ ಬೇಡಿಕೆಯನ್ನು ಕೊಟ್ಟು ಸರ್ಕಾರದ ಮುಖಾಂತರ ಇದನ್ನು ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಪಡ್ಕೊಂಡು ಇಲ್ಲಿ ದೇವಸ್ಥಾನಕ್ಕೆ ಬೇಕಾಗುವಂಥ ವ್ಯವಸ್ಥೆಗಳಿಗೆ ವಸತಿ ಗೃಹಗಳಿರ್ಬೋದು, ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳು ಇರ್ಬೋದು, ದೇವಸ್ಥಾನಕ್ಕೆ ಆದಾಯ ಯಾವ ರೀತಿಯಲ್ಲಿ ಬರ್ತದೆ ಆ ನಿಟ್ಟಿನಲ್ಲಿ ಇಲ್ಲಿ ವ್ಯವಸ್ಥೆಗಳನ್ನು ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಮುಂದಿನ ದಿವಸಗಳಲ್ಲಿ ಹೀಗೆ ಅವರಿಗೆ ಸಮಯಾವಕಾಶವನ್ನು ಕೊಟ್ಟು ಇಲ್ಲಿರುವ ಎಲ್ಲ ಅತಿಕ್ರಮಣ ಯಾವುದು ಇದೆ ಅದನ್ನೆಲ್ಲ ತೆರವು ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ರಸ್ತೆಗೆ 4 ಲೈನ್ಗೆ ಆಗಲಿಕ್ಕೆ ಏನೇನು ಅಲ್ಲಲ್ಲಿ ಅಡೆತಡೆಗಳಿದೆ ಅವರಿಗೆ ಈಗಲೇ ನಿರ್ದೇಶನವನ್ನು ಕೊಟ್ಟಿದ್ದೇನೆ ರಸ್ತೆ 4 ಲೈನ್ ಮಾಡಲಿಕ್ಕೆ. ಅದರಿಂದ ರಸ್ತೆಗೆ ಬೇಕಾದ್ದು ದೇವಸ್ಥಾನದ ಜಾಗವನ್ನು ಎಲ್ಲ ವಾಪಸ್ ಪಡೆಯುವಂಥ ಕೆಲಸವನ್ನು ಮಾಡ್ತೇವೆ. ಈ ಹಿಂದೆ ಹಿಂದೆ ಇರುವಂಥ ಸರ್ಕಾರ ಇದಕ್ಕೆ ಒತ್ತು ಕೊಡಲಿಲ್ಲ. ಬಹುಶಃ ಈ ಹಿಂದೆಯೇ ಇದಕ್ಕೆ ಒತ್ತುವರಿ ಆದರೆ ಪಾಪ ಅವರು ಕೂಡ ನಿರ್ಗತಿಗೆ ಆಗ ಅವರ ಪರಿಸ್ಥಿತಿ ಇರಲಿಲ್ಲ. ಅವರು ಬೇರೆ ಕಡೆ ಮನೆ ಮಾಡಿ ಕೊಡ್ತಾಯಿದ್ರು. ಅವರಿಗೆ ಇಲ್ಲಿಯ ಬೇರೆ ಕಡೆನ ಇದು ನಾವು ನಮ್ಮದೆಲ್ಲ ಭಾಷಣಕ್ಕೆ ಸೀಮಿತ ಆಗಿದೆ. ಅದರಿಂದ ಬಹುಶಃ ದೇವಸ್ಥಾನದ ಜಾಗಗಳು ಹೆಚ್ಚು ಒತ್ತುವರಿಯಾಗಿದೆ. ಅದನ್ನೆಲ್ಲ ವಾಪಸ್ ಪಡುವಂಥ ಕೆಲಸವನ್ನು ಮಾಡ್ತೇವೆ. ಈಗ ಇದರಲ್ಲಿ 3 ಜನ 94C ಮಾಡು 7 ಸೆನ್ಸಿ ಪಡ್ಕೊಂಡು 7.5 ಸೆನ್ಸನ್ನು ಪಡ್ಕೊಂಡಿದ್ದಾರೆ. ಕಾನೂನಿನಲ್ಲಿ ಕೊಡುವಂಥ ಅವಕಾಶಗಳಿಲ್ಲ. ಒಂದು ದೇವಸ್ಥಾನದ ಜಾಗ ಅದು ವರ್ಗ ಜಾಗ ಇರೋದು, ಅದನ್ನು ವಾಪಸ್ಸು 94C ಕೊಡಲಿಕ್ಕೆ ಅವಕಾಶಗಳಿಲ್ಲ. ಅವರ ಮೇಲೆ ಕ್ರಮವನ್ನು ಕೈಗೊಳ್ತೀವಿ. ಮತ್ತು ಅವರು 94C ಪಡ್ಕೊಂಡವ್ರದ್ದು ಕೂಡ ಇವತ್ತು 6 ಸೆನ್ಸು, 7 ಸೆನ್ಸು, 8 ಸೆನ್ಸು ಅವರ ಕಂಪೌಂಡ್ನ ಒಳಗಿದೆ. ಅದನ್ನು ಕೂಡ ಅಳತೆ ಮಾಡಿ ವಾಪಸ್ ಪಡೆಯುವಂಥ ಕೆಲಸವನ್ನು ಮಾಡ್ತೇವೆ. ಜೊತೆಯಲ್ಲಿ ಬಾಕಿ ಉಳಿದದನ್ನು ಕೂಡ ವಾಪಸ್ ಪಡೆಯುವಂಥ ಕೆಲಸವನ್ನು ಮಾಡ್ತೇವೆ.
ಇದು ಈ ಮನೆ ಯಾರಿಗೆ ಸೇರಿದ್ದು?
ಅವರೊಬ್ಬರು ಬ್ಯಾಂಕ್ ಶ್ಯಾಮಲಾ ಅನ್ನುವ್ರದ್ದು ಮನೆ. ಅವರ ಹತ್ರ ಮಾತುಕತೆ ಮಾಡಿದ್ದೀನಿ. ಅವರಿಗೆ 3 ಜನ ಮಕ್ಕಳಿದ್ದಾರೆ. ಒಬ್ಬರು ಇಲ್ಲಿ ಕೆಲಸ ಎಲ್ಲ ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ವಸತಿಗೆ ಬೇರೆ ನಿವೇಶನಕ್ಕೆ ಅರ್ಜಿ ಕೊಡಲಿಕ್ಕೆ ಹೇಳಿದ್ದೇವೆ. ಅವರಿಗೆ ಸ್ವಲ್ಪ ಸಮಯಾವಕಾಶವನ್ನು ಕೊಟ್ಟು ಅವರಿಗೆ ಇಲ್ಲಿಂದ ತೆರವುಗೊಳಿಸಲಿಕ್ಕೆ ಇವಾಗ ತಿಳಿಸಿದ್ದೀವಿ. ಮುಂದಿನ ದಿವಸದಲ್ಲಿ ಅದನ್ನು ತೆರವುಗೊಳಿಸುವಂಥ ಕೆಲಸ ಮಾಡ್ತೀವಿ.
ಅಲ್ಲಿ ಒಂದು ರಸ್ತೆಗೆ ಬೇಡಿಕೆ ಇಟ್ಟಿದ್ದಾರಲ್ಲ, ಅಂದರೆ ರಸ್ತೆ ಇಲ್ಲ.
ರಸ್ತೆಗೆ ಯಾವುದೇ ಬೇಡಿಕೆಗಳನ್ನು ಪ್ರೈವೇಟ್ ಜಾಗದಲ್ಲಿ ಹಾಗೆ ಈಗ ಕೊಡಲಿಕ್ಕೆ ಆಗೋದಿಲ್ಲ. ಮಾನವೀಯತೆ ನೆಲೆಯಿಂದ ನಾವು ಕಟ್ಟಡಗಳು ನಿರ್ಮಾಣ ಮಾಡುವಾಗ ಏನಾದರೂ ವ್ಯವಸ್ಥೆಗಳಿದ್ದರೆ, ಅವರಿಗೆ ಯಾವುದೇ ವ್ಯವಸ್ಥೆಗಳಿಲ್ಲ, ಅವರಿಗೆ ಏನಾದರೂ ವ್ಯವಸ್ಥೆ ಕಲ್ಪಿಸಲಿಕ್ಕೆ ರಸ್ತೆ ಅಂತ ಕೊಡಲಿಕ್ಕೆ ಆಗೋದಿಲ್ಲ. ನಮ್ಮದು ಬಿಲ್ಡಿಂಗ್ ಸೆಟ್ ಬ್ಯಾಕಲ್ಲಿ ಅವರಿಗೆ ಹೋಗಲಿಕ್ಕೆ ಅವಕಾಶ ಮಾಡಿಕೊಡ್ಲಿಕ್ಕೆ ಆಗ್ತದೆ ಅನ್ನೋ ವಿಚಾರವನ್ನು ಆಲೋಚನೆ ಮಾಡ್ತೇವೆ.
ಇದರಲ್ಲಿ ಯಾವ ಬಿಲ್ಡಿಂಗ್ ಬರುದು?
ಇಲ್ಲಿ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಮಾಡಬೇಕು. ದೇವಸ್ಥಾನ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ತಿಂಗಳಿಗೆ ಕನಿಷ್ಠ 25 ಲಕ್ಷದಿಂದ 30 ಲಕ್ಷ ರೂಪಾಯಿ ಆದಾಯ ಹೊರಗಡೆಯಿಂದ ದೇವರ ಜಾಗದಿಂದ ಬರಬೇಕು ಅಂತ ನಮ್ಮ ಕಲ್ಪನೆ ಇದೆ. ಭಕ್ತಾದಿಗಳು ಕೊಡುವಂಥದ್ದು ಬಿಟ್ಟು ದೇವಸ್ಥಾನದ ಸುತ್ತಮುತ್ತ ಈಗ ಸುಬ್ರಹ್ಮಣ್ಯದಲ್ಲಿ ಆದಾಯಗಳು ಬರ್ತದೆ, ಬೇಕಾದಷ್ಟು ಕಾಂಪ್ಲೆಕ್ಸ್ಗಳು ಅದು ಇದೆಲ್ಲ ಇದೆ. ಧರ್ಮಸ್ಥಳದಲ್ಲಿ ಬರ್ತದೆ, ಬೇರೆ ಕೊಲ್ಲೂರಲ್ಲಿ ಬರ್ತದೆ. ಅದೇ ರೀತಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೂ ಕೂಡ ಒಂದು ಅದರ ಅವರ ದೇವರ ಜಾಗದಲ್ಲೇ ನಾವು ಕಮರ್ಷಿಯಲ್ಗಳನ್ನೆಲ್ಲ ಮಾಡಿಕೊಂಡು ಬ್ಯಾಂಕು, ಈಗ ಇವತ್ತು ಬ್ಯಾಂಕ್ ಆಫ್ ಬರೋಡದ ಹತ್ರ ಮಾತಾಡಿದ್ದೀನಿ. ಅವರು ಬೇಕಾದ ಅವರು ಎಲ್ಲ ಕಡೆ ATM ಕೌಂಟರ್ಗಳು ಮತ್ತು ಬ್ಯಾಂಕ್ ಶಾಖೆಗಳನ್ನು ಉದ್ಘಾಟನೆ ಮಾಡ್ತೀವಿ, ನೀವು ಜಾಗ ಕೊಡಿ ಅಂತ ಹೇಳಿದ್ದಾರೆ. ಹಾಗೆ ಬೇರೆ ಬೇರೆ ಜಾಗಗಳಿಗೆ ಕಂಪನಿಗಳಿಗೆ ಮತ್ತು ಬ್ಯಾಂಕಿಗಳಿಗೆ ಕೊಡುವ ಮುಖಾಂತರ ದೇವಸ್ಥಾನದ ಆದಾಯವನ್ನು ಮೇಲೆ ತರುವಂಥ ಕೆಲಸವನ್ನು ಮಾಡ್ತೇವೆ.
ಒತ್ತುವರಿ ತೆರವಿಗೆ ಎಷ್ಟು ಸಮಯ ಬರ್ತದೆ?
ಒತ್ತುವರಿ ನಾವು ಈಗ ಅವ್ರಿಗೆ ಈಗಲೇ ವಿಚಾರವನ್ನು ತಿಳಿಸಿದ್ವಿ. ಇದು ಮ್ಯಾಕ್ಸಿಮಮ್ 4 ತಿಂಗಳು, ಅಂದರೆ ಮಳೆಗಾಲ ಒಂದು ಸ್ವಲ್ಪ ಅವರಿಗೆ ಅವಕಾಶ ಬೇಕು ಅಂತ ಹೇಳಿದ್ದಾರೆ. ಆ ಮಾನವೀಯತೆ ನೆಲೆಯಿಂದ 4 ತಿಂಗಳ ಅವಕಾಶವನ್ನು ಕೊಡ್ತೀವಿ. ಅದಕ್ಕೆ ಮೊದಲು ಬಾಕಿ ಇರುವಂಥ ಜಾಗವನ್ನೆಲ್ಲ ಕ್ಲೀನ್ ಮಾಡಿ ಫೆನ್ಸಿಂಗನ್ನು ಹಾಕುವಂಥ ಕೆಲಸ ಮಾಡ್ತೀವಿ. ನಾಗನ ಕಟ್ಟೆಲ್ಲ ಅವರು ಕಟ್ಟಿಕೊಂಡಿದ್ದಾರೆ ಕೆಲವರೆಲ್ಲ, ಅದು ಈ ದೇವಸ್ಥಾನದ ಜಾಗ ಅಂತ ಕಟ್ಟಿಕೊ ಅದನ್ನೆಲ್ಲ ತೆಗೆಯುವಂಥ ಕೆಲಸ ಮಾಡ್ತೀವಿ.